ಆಗ್ತಾ ಉಂಟು ಬನ್ಸ್, ಬೆಳಗಿನ ಬ್ರೇಕ್ಫಾಸ್ಟಿಗೆ ಬನ್ಸ್. ಬೆಳಗಿನ ಬ್ರೇಕ್ಫಾಸ್ಟ್ ಇವತ್ತು ಬನ್ಸ್, ಮಂಗಳೂರು ಬನ್ಸ್. ಮತ್ತೆ ಅವರು ಇವತ್ತು ಹೋಗ್ತಾರೆ, ಹಾಗೆ ನಾನು ಬನ್ಸ್ ಮಾಡಿದ್ದು ಬನ್ಸ್. ಬಲಟಿನ ಗುಂಟು ಪೂರ ಇದ್ದಾರೆ ಅಲ್ಲೇ ಪ್ಯಾಂಟ್ ಉಂಡ್ರು ಪಾಡ್ನವೈತೆ.
ಅವು ನಮ್ಮನ್ನ ಪಾಡು ಪೂರ ಎತ್ತೆ.
ತಾರೈ ಅಂಜನೆ ಅವತ್ತು ಹೋಗ್ನೈತೆ. ಇದು ಸಾರಿ ಅವರ ಅಮ್ಮನಿಗೆ, ಅವರ ದೊಡ್ಡಮ್ಮನ ಮಗಳು ಕೊಟ್ಟ ಸಾರಿ ಇದು. ಅಲ್ಲಿ ಏನೋ ಮ್ಯಾರೇಜ್ ಫಂಕ್ಷನ್ ಇತ್ತು, ಹಾಗೆ ಅವರ ಅಮ್ಮನಿಗೆ ಅಂತ ತೆಗೆದ ಸಾರಿ ಅಂತೆ. ಊರಿಗೆ ಬರುವಾಗ ಕೊಡುವ ಅಂತ ತೆಗೆದಿಟ್ಟಿದ್ರಂತೆ, ಹಾಗೆ ಕೊಟ್ಟರು ಅವರು. ಬೆಳಗಿನ ತಿಂಡಿ ಎಲ್ಲ ಆಯಿತು. ಹಾಗೆ ಅವರಿವತ್ತು ಹೋಗ್ತಾ ಇದ್ದಾರೆ, ತುಂಬ ಬೇಸರ ಆಗ್ತಾ ಉಂಟು. 10 ದಿವಸ ತುಂಬಾನೇ ಖುಷಿ ಆಯಿತು, ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು 10 ದಿವಸ. ಮತ್ತೆ ಅವರಿಗೆ ಸಹ ಹೋಗ್ಲೇಬೇಕಲ್ಲ, ಅವನಿಗೆ ಮತ್ತೆ ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಹಾಗೆ ಹೋಗಲೇಬೇಕು. ಮತ್ತೆ ಭಾವನಿಗೆ ಸಹ ಡ್ಯೂಟಿಗೆ ಹೋಗಬೇಕಲ್ಲ, ಹಾಗೆ ಅವರು ಹೊರಡ್ತಾ ಇದ್ದಾರೆ. ಹಾಗೆ ಏನು ಹೇಳುದು, ಖುಷಿ ಆಯಿತು, ಬೇಸರ ಸಹ ಆಗ್ತಾ ಉಂಟು ಹೋಗ್ತಾರೆ ಅಂತ. ಹಾಗೆ ಇವಾಗ ಅವರು ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿ ಅಮ್ಮನ ಮನೆಗೆ ಹೋಗಿದ್ದಾರೆ, ಅತ್ತೆ ಮನೆಗೆ ಹೋಗಿದ್ದಾರೆ. ಅವರನ್ನು ನೋಡಿ ಬರುವಂತ ಇವತ್ತು ಹೋಗ್ತಾ ಇದ್ದಾರಲ್ಲ ಹಾಗೆ. ನಾನು ಕೂಡ ಒಮ್ಮೆ ಹೋಗುವ ಅಂತ ಹೊರಟೆ, ಮತ್ತೆ ನನಗೆ ಅವರಿಗೆ ಟಿಫಿನಿಗೆ ರೆಡಿ ಮಾಡಲಿಕ್ಕೆ ಉಂಟು. ಟ್ರೈನಲ್ಲಿ ಹೋಗುವಾಗ ಏನಾದರೂ ತೆಗೆದುಕೊಂಡು ಹೋದರೆ ಮತ್ತೆ ಟ್ರೈನಲ್ಲಿ ತೆಗೆಯುವ ಅಗತ್ಯ ಇಲ್ಲಲ್ಲ, ಹಾಗಾಗಿ ಚಪಾತಿ ಮತ್ತು ಚಿಕನ್ ಸುಕ್ಕ ನಿನ್ನೆ ನಾನು ನೈಟ್ ಮಾಡಿದ್ದೇನೆ. ಮತ್ತೆ ಏನಾದರೂ ನೋಡುವ, ಬುರ್ಜಿ ಏನಾದರೂ ಮಾಡುವ ಅಂತ. ಅಕ್ಕ ಬರ್ತೇನೆ ಅಂತ ಹೇಳಿದರು, ಬಂದ ಮೇಲೆ ಮಾಡುವ ಅಂತ ಹೇಳಿದ್ದಾರೆ. ಮಿರ್ಚಿ ಬೋಂಡ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ, ಇದು ಊಟಕ್ಕೆ. ಹಾಗೆ ಚಿಕನ್ ಸುಕ್ಕ ಉಂಟು, ಇದು ನಿನ್ನೆ ನೈಟ್ ಮಾಡಿದ್ದು, ಇವತ್ತು ಮಧ್ಯಾಹ್ನಕ್ಕೆ ಸಾಕ್ತದೆ ಅಂತ ಒಟ್ಟಿಗೆ ಮಾಡಿದ್ದೇನೆ. ಇವತ್ತು ಅವ್ರು ಹೋಗ್ತಾರಲ್ವ ಹಾಗೆ. ಮತ್ತು ಮಶ್ರೂಮ್ ಸುಕ್ಕ, ಇದು ಅಕ್ಕನಿಗೆ, ಅವರು ನಾನ್ ವೆಜ್ ತಿನ್ನೋದಿಲ್ಲ, ಹಾಗೆ ನಾನು ಮಶ್ರೂಮ್ ಸುಕ್ಕ ಸಹ ಮಾಡಿದ್ದೇನೆ. ಮತ್ತು ದಾಲ್ ಸಾರು ಉಂಟು ಇದರಲ್ಲಿ. ಅಕ್ಕ ಟ್ರೈನಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಚಪಾತಿ ಮಾಡ್ತಾ ಇದ್ದಾರೆ. ಹಾಗೆ ಅವರು ಮಾಡಿದ ಚಪಾತಿ ತುಂಬಾ ಸಾಫ್ಟ್ ಆಗ್ತದೆ, ನಾನು ಮಾಡೋದಕ್ಕಿಂತ ಸಾಫ್ಟ್ ಆಗ್ತದೆ. ಖುಷಿ ಇದಾದ ಸಮಿತೆ. ಇದು ಸ್ವೀಟ್ ಪೀಡೆ ಯಜಮಾನರು ಬರುವಾಗ ತಂದು ಕೊಟ್ಟದ್ದು, ಎಲ್ಲರಿಗೆ ಕೂಡ ತುಂಬ ಇಷ್ಟ. ಹಾಗೆ ಅಕ್ಕ ಹಾಡು ಹಾಡ್ತಾ ಇದ್ರು, ಬೀಡದ ಒಂದು ಹಾಡು ಹಾಡ್ತಾ ಇದ್ರು. ಆದರೆ TV volume ತುಂಬಾ ಇತ್ತು, ಹಾಗಾಗಿ ನನಗೆ ವಾಲ್ಯೂಮ್ ಕಮ್ಮಿ ಮಾಡಬೇಕಾಯಿತು. ವಾಲ್ಯೂಮ್ ಫುಲ್ ತೆಗೆದೆ ನಾನು. ಹಾಗೇ ಬೀಡ ತಿನ್ನುವಾಗ ಹೋಗಿ ಸಿಕ್ಕಿದ್ದು ನನ್ನ ನೋವಿನ ಹಲ್ಲಿಗೆ. ಹಾಗೆ ಇನ್ನು ಇಲ್ಲಿಂದ ಹೊರಡುವ ಟೈಮ್ ಆಯಿತು. 4:35ಕ್ಕೆ ಟ್ರೈನ್, ಇಲ್ಲಿಂದ 1 ಗಂಟೆ ಮೊದಲು ಹೊರಡಬೇಕು. ಪೂರ ಪತ್ತನ ಬ್ಯಾಗ್ ಇಡಿ.
ಹಾಂ, ತಾರಯ್ಯ ಅವಾರ್ನ ಅಕ್ಕನ ಅಕ್ಕನ ಸಂಬಂಧಗಳು ಬರ್ನಿ. ಆರ್ನ ದೊಡ್ಡಮ್ಮನ ಮಗ, ದೊಡ್ಡಮ್ಮನ ಮಗಳು ಬರ್ನಿ. ಆ ಬ್ಯಾಗ್ ಹೊಲ್ದಿವ ಗುಜ್ಜೆದ. ನೀನು ಹೋಗ್ತೀಯಾ ಬೊಂಬೈಗೆ ಸಮಿತೆ? ತಾಗಣ ಕೈ ಕಿಚ್ಚದ. ಪೆಲಕಾಯಿ ಉಂಟು, ಪೆಲಕಾಯಿ. ಎನ್ನದಿ ತರ ಪೆಲಕಾಯಿ ಎನ್ನದಿ ತರ. ನಮ್ಮ ನಾನೇಪ ಗೊತ್ತಿಜ್ಜೋದ. ನೆಕ್ಸ್ಟ್ ಇಯರಾ? ಆ ಬ್ಯಾಗ್ ತನ್ನಷ್ಟೇ ಒಂದು ನೂಕುದು ಬಿಡಿಯೇ. ಅತ್ತೆ ಪೂರ ಅಂಚ ಲಗೇಜ್ ಇತ್ತು ಕುಳ್ಳರ ಜಾಗ ಉಂಡು. ಇಮೇಟ್ ಒಂದು ಸೀಟ್ ಪೂರ ನೆನಪುಟ್ಟ ದೀಲೆ ಬಾಕಿ ಹೊಡ್ಸಿ ನಾನು. ಬಾಳೆಹಣ್ಣು ಕೊಂಡೋಗ್ಲಿಕ್ಕೆ ಅವರಿಗೆ ಎಲ್ಲ ಉದುರ್ತಾ ಉಂಟು, ಅಷ್ಟು ಹಣ್ಣಾಗಿದೆ ಇದು. ಚಾರ್ಲಿಗೆ ಬೇಜಾರಾವು. ಬೊಡ್ಚಿ ಬೊಡ್ಚಿ ಗಾಡಿ ಬೊಡ್ಚಿ ಬೊಡ್ಚಿ. ಆಯ್ ಪೆರ್ಚಿ ಕಟ್ಟು ఆయన ಕೊಂಡ ಲತೋ వచ్చది ಇటు ಮಟ್ಲ ಪೆರ್ಚಿ ಕಟ್ಟು ಒಂದು ಆಯ್ ಪೋಡ್ತದ ಪಟ್ಕೆ ಬೇ ಗಾಡಿ ಸ್ಟಾರ್ಟ್ ಅನ್ನಾಗ ಪಟ್ಕೆ ನೀರು ದಿಪ್ಪುವಾರ ಬುಗ ಬೊಡ್ಚಿ. ಆಯ್ ಗಾಡಿ ಇಟ್ಲೆ ತೊಂಬೊಚ್ಚದ. ಮೊಬೈಲ್ ತೊಂಡರ, ಮೊಬೈಲ್ ತೊಂಡರ. ಆ ನೋಡಿ ಪಿರೋ ಹೋಗಿ ಹೋಗುಸಿ ಬ್ಯಾಗ್ ದಡ್ಡಿಗೆ.
ವಜನ್ ಜಾಸ್ತಿ ಮಾಡು ಚಾಕು.
ಈಗಿನ ಮೊಬೈಲ್ ಕೂಡ ಉಂಡದ. ನಮ್ಮ ನೆನಪುಟೆ ಮೊಬೈಲ್ ಗಾಡಿ ಜಪ್ಪನಾಗ.
ಇದು ಬಾರದೆ ಏತ್ ಎತ್ತರದೆ.
ಹಾಗೆ ನಾವು ಹೊರಟ್ವಿ. ಹೋಗುವಾಗ ಒಂದು ಬೇಸರ ಇತ್ತು, ಯಾಕೆಂತ ಹೇಳಿದರೆ ನಾನು ಅವರಿಗೆ ಏನು ಕೊಡಲಿಕ್ಕೆ ಆಗಲಿಲ್ಲ ಅಂತ. ಯಾಕೆಂತ ಹೇಳಿದರೆ ನಮ್ಮ ಮನೆಯಲ್ಲಿ ಏನೂ ಆಗೋದಿಲ್ಲ ಕೊಡುವಂಥದ್ದು. ಏನು ಅಂತ ಹೇಳಿದರೆ ಇವಾಗ ಬಾಂಬೆ ಊರಿಗೆ ಬಂದು ಬಾಂಬೆಗೆ ಹೋಗುವಾಗ ಊರಿಂದ ಎಲ್ಲ ತೆಗೆದುಕೊಂಡು ಹೋಗ್ತಾರಲ್ಲ, ಇಲ್ಲಿಂದ ಏನು ಕೊಡಲಿಕ್ಕೆ ಆಗಲಿಲ್ಲ ಅಂತ ಸ್ವಲ್ಪ ಬೇಸರ. ಆದರೆ ಅವರ ರಿಲೇಷನ್ ಅವರೆಲ್ಲ ಕೊಟ್ಟಿದ್ದಾರೆ ಅವರಿಗೆ. ಓ, ಕಂಕನಾಡಿ ಸ್ಟೇಷನ್ ಒಂದು. ನಮ್ಮ ಆಣಿ ಈಡೆಗೆ ಬೈದನ ಆಣಿಯರ ನಮ್ಮ ಬೊಂಬೆಗೆ ಹೋಣಗ ಒಂದು.
ಫೈನಲಿ ನಾವು ಸ್ಟೇಷನಿಗೆ ಮುಟ್ಟಿದ್ವಿ. ಹಾಗೆ ತುಂಬಾ ಬೇಸರ ಆಗ್ತಾ ಉಂಟು. ಹಾಗೆ ಏನು ಮಾಡೋದು, ಹೋಗಲೇಬೇಕಲ್ವ. ಹಾಗೆ ಭಾವ ತುಂಬಾ ಪಾಪ. ನಾನು ಭಾವ ಅಂತ ಕರೆಯೋದು ಮಾತ್ರ, ನಾನು ಅವರಿಗೆ ಒಂದು ಅಣ್ಣನ ಸ್ಥಾನ ಕೊಟ್ಟಿದ್ದೇನೆ. ಅಣ್ಣನ ಥರವೇ ನಾನು ಮಾತಾಡ್ತೇನೆ. ಯಾಕೆಂತೇಳಿದರೆ ನನಗೆ ಅಣ್ಣ ಇಲ್ಲ, ನಾವು ಮೂವರು ಹೆಣ್ಣು ಮಕ್ಕಳಲ್ಲ. ಹಾಗಾಗಿ ತುಂಬ ಖುಷಿ ಅವರ ಹತ್ರ ನನಗೆ. ಅವರು ಸಹ ಹಾಗೆ ತಮ್ಮನ ಹೆಂಡತಿ ಅಂತ ಒಂದು ರೆಸ್ಪೆಕ್ಟ್ ಕೊಟ್ಟು ನನಗೆ ಮಾತಾಡ್ತಾರೆ. ಅವರು ನನ್ನ ಭಾವ ಅಂತ ಹೇಳೋದು ನನಗೆ ಒಂಥರ ಪ್ರೌಡ್ ಫೀಲ್ ಅಯ್ಯ. ನಾನಿದು ವೀಡಿಯೋಗೋಸ್ಕರ ಅಲ್ಲದಿದ್ದರೆ ಇನ್ನೇನೋಗೋಸ್ಕರ ನಾನು ಹೇಳ್ತಾ ಇಲ್ಲ, ನಾನು ಮನಸ್ಸಿಂದ ಹೇಳ್ತಾ ಇದ್ದೇನೆ. ಅಣ್ಣನ ಥರ ಅಲ್ಲ, ಅಣ್ಣವೇ ನನಗೆ ಅದು.
अंदर जगह है, टाइम है।
ಲಾಸ್ಟ್ ಟೈಮ್ ಮನೆ ಟೈಮಲ್ಲಿ ಅವರು ಬಂದ್ರಲ್ಲ, ಅವ್ರು ಹೋಗುವಾಗ ನನ್ನ ಅಪ್ಪ ಮನೇಲಿದ್ದರು. ಅಪ್ಪ ಕೂಡ ಅತ್ತಿದ್ದಾರೆ ಅವರು ಹೋಗುವಾಗ. ಅಷ್ಟು ಒಂಥರ ಪಾಪ ಅವರು, ಎಲ್ಲರ ಹತ್ರ ಸಹ ಒಂದು ಮಿಂಗ್ಲಾಗ್ತಾರೆ ಹಾಗೆ. ವೆಯ್ಟ್ ಇಜ್ಜದಂಚ.
ಒಂದು ರಡ್ಡು ವೀಲ್.
ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ 101. May I have your attention, please? Number 2. ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ 064. May I have your attention, please? 0648.
55, 56, 55, 54.
65 only.
Oh yeah, 54, 55, 56.
55.
ಹಾಂ. ಹಾಂ. ಇದೇ ಸೈಡ್. ಆತನ ಬುಳ್ಳೆ ಅವ.
ಅವ್ರ ಅಡ್ಡೆ ಕನ್ಫರ್ಮ್ ಮಾತುಂಡು ರಡ್ಡೆ.
ಆರಾಮ್ಸೆ ಬನ್ನಿ.
ಎಲ್ಲ ಬೊಂಬೈ, ನಾನು ಸಹ ಬೊಂಬೈ ಬೊಂಬೈ.
ಫ್ಯಾನ್ ಸ್ವಿಚ್ ಮಾಡಿ ಸಾಮಾನು ಬಿಚ್ಕ.
Train phone circle ಜಪ್ಪ stop.
Devendra ರಡ್ಡು ಚಾವಿಲ ಉಂಡು, ನಮ್ಮನ್ನಲ ಉಂಡು, ಎನ್ನಲ ಉಂಡು.
ಖುಷಿಗೋರ ಟ್ರೈನ್ ಇಟ್ಟು ಪೋಯಿಂದ ಉಂಟು ಅದ ಖುಷಿ.
Chhatrapati Shivaji Terminal Express from Mangalore Junction to Chhatrapati Shivaji Terminal on platform number 2.
Message ಬಂತು.
तैयार है। हम आपके सुखद, सफल एवं मंगलमय यात्रा की कामना करते हैं। May I have your attention, please? Train number 12134 Mangalore Junction Mumbai Chhatrapati Shivaji Terminal Express from Mangalore Junction to Mumbai Chhatrapati Shivaji Terminal is ready to leave from platform number 2. ರೈಲು ಗಾಡಿ ಸಂಖ್ಯೆ 1.
ಹಾಗೆ ಇದೊಂದು ಇಮೋಷ್ನಲ್ ಟೈಮ್ ಅಂತ ಹೇಳ್ಬೋದು. ತುಂಬ ಹೇಳಿದರೆ ತುಂಬ ಬೇಸರ ಆಯಿತು ನನಗೆ. ನಾನು ಅಳಬಾರ್ದು ಅಂತವೇ ಅಂದ್ಕೊಂಡಿದ್ದೆ, ಆದರೆ ಖುಷಿ ಅತ್ತು ಬಿಟ್ಲು. ಖುಷಿ ಅಳುವಾಗ ಎಲ್ಲರ ಕಂಟ್ರೋಲ್ ಕೂಡ ತಪ್ಪಿತು. ಎಲ್ಲರೂ ಕೂಡ ಒಂದು ನಿಮಿಷ ಮೌನವಾಗಿ ಹೋದರು. ಹಾಗೆ ತುಂಬ ಬೇಸರ ಆಯಿತು. ಅಕ್ಕ ಸಹ ಹಾಗೆ ತುಂಬ ಸಮಯದಿಂದ ಹೇಳ್ತಾ ಇದ್ರು, ಊರಿಗೆ ಬರಬೇಕು, ಊರಿಗೆ ಬರಬೇಕು ಅಂತ. ಹಾಗೆ ಫೈನಲಿ 4 ವರ್ಷದ ನಂತರ ಅವರು ಊರಿಗೆ ಬಂದದ್ದು ತುಂಬ ಖುಷಿ ಅವರಿಗೆ. ಊರಿಗೆ ಬಂದು ಹೋಗುವಾಗ ಸಹ ಹಾಗೆ ಅಷ್ಟೇ ಖುಷಿಯಿಂದ ಹೋದರು. ಹಾಗೆ ತುಂಬಾ ಬೇಸರ ಆಯಿತು. ಹಾಗೆ 10 ದಿವಸ ಅವರು ಖುಷಿಯಿಂದ ಇದ್ದರು, ಅದು ನನಗೆ ಖುಷಿಯಾಯಿತು. ಹೋಗುವಾಗ ಅವರು ಬೇಸರದಿಂದ ಹೋಗಲಿಲ್ಲ, ನಮ್ಮ ಮನೆಯಿಂದ ಹೋಗುವಾಗ ಖುಷಿಯಿಂದವೇ ಹೋದರು. ಅದು ಮನಸ್ಸಿಗೆ ಒಂಥರ ಖುಷಿ ಆಯಿತು. 10 ದಿವಸ ಅದು 10 ದಿವಸ ಖುಷಿಯಿಂದ ನಮ್ಮ ಜೊತೆ ಇದ್ರಲ್ವ ಅಂತ. ಖುಷಿಗೆ ಮಾತ್ರ ಪಾಪ ಅವಳು ಸಹಿಸ್ಲಿಕ್ಕೆ ಆಗೋದಿಲ್ಲ. ಅವಳು ಕೂಡ ಹಾಗೆ ನನ್ನ ಹಾಗೆಯೇ, ಯಾರಾದರೂ ಇಷ್ಟ ಆದರೆ ತುಂಬ ಹಚ್ತಾಳೆ, ಹಾಗೆ ನನ್ನ ಹಾಗೆಯೇ ಸೇಮ್.
ಖುಷಿ
ನೋಡಿ, ಅವಳು ಸಹಿಸ್ಲಿಕ್ಕೆ ಆಗದೆ ಪಾಪ.
ಚಿತ್ತಲಯ.
ಹಾಗೆ ಖುಷಿ ಬರುವಾಗ ಯಾವುದೋ ಒಂದು ಫ್ರುಟ್ ನೋಡಿದ್ಲು, ಮತ್ತು ಅವಳಿಗೆ ಸಮಾಧಾನ ಆಗಲಿ ಅಂತ ಯಜಮಾನರು ಹೇಳಿದರು ತೆಗೆಯುವ ಅಂತ. ನನಗೆ ಹೆಸರದ್ರ ಗೊತ್ತಿಲ್ಲ, ನಾನು ನೋಡಿದ್ದೇನೆ ಅದನ್ನು, ನೋಡುವ ತೋರಿಸ್ತೇನೆ. ನೋಡಿ ಅಲ್ಲಿ ಕಾಣಿಸ್ತದಲ್ಲ ರೆಡ್ ಕಲರಿದ್ದು, ನನಗೆ ಅದರ ಹೆಸರು ಗೊತ್ತಿಲ್ಲ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡಲಿಕ್ಕಿತ್ತು, ಅದು ನೆಕ್ಸ್ಟ್ ವ್ಲಾಗಲ್ಲಿ ನೋಡುವ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.